ಜನಗಳು ವಿಚಲಿತರಾಗಬೇಡಿ, ಇನ್ನು ಸ್ವಲ್ಪ ದಿವಸದ ಕಾಲ ಮಾತ್ರ.
ಶ್ರೀ ದೇವಿ ಮಹಾತ್ಮೆ ಅನ್ನುವಂಥ ಒಂದು ಯಕ್ಷಗಾನ ಬಯಲಾಟ ಶ್ರೀ ಕ್ಷೇತ್ರ thimarody ಕುಂಜರ್ಪದ ವಠಾರದಲ್ಲಿ ನಡೀಲಿಕ್ಕಿದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಇದರ ನೇತೃತ್ವದಲ್ಲಿ ರಾಮೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಬೇರೆ ಯಾವುದೋ ವ್ಯಕ್ತಿಗಳನ್ನ ಬೆಂಬಲಿಸುವುದು ಅಥವಾ ಬೇರೆ ಯಾರನ್ನೋ ಹೀಯಾಳಿಸುವುದು, ದೂಷಣೆ ಮಾಡುವಂತ ಕೆಲಸ ಮಾಡಿದ್ರೆ ಅದನ್ನ ಖಂಡಿತವಾಗಿಯೂ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ವಿರೋಧ ಮಾಡ್ತದೆ. ಮಹೇಶ್ ಅಣ್ಣ ಏನ್ ಮಾತಾಡ್ತಾರೆ ಅದನ್ನ ಕಟ್ ಪೇಸ್ಟ್ ಮಾಡಿ ಕಟ್ ಪೇಸ್ಟ್ ಮಾಡಿ ಮಹೇಶ್ ಅಣ್ಣನನ್ನ ಖಲನಾಯಕನಾಗಿ ಬಿಂಬಿಸುವಂತ ವ್ಯರ್ಥ ಪ್ರಯತ್ನವನ್ನ ಯಾರು ಅತ್ಯಾಚಾರಿಗಳ ಪರವಾಗಿರುವವರು ಮತ್ತು ಅತ್ಯಾಚಾರಿಗಳು ಮಾಡ್ಕೊಂಡು ಬಂದಿದ್ದಾರೆ. ಒಂದು ವೇಳೆ ರಾಮೋತ್ಸವದಲ್ಲಿ ನೀವು ವಿರೋಧ ಮಾಡುವುದು ಅಂತಂದ್ರೆ, ಟೀಕಿಸುವುದು ಅಂತಂದ್ರೆ ಆ ವ್ಯಕ್ತಿಯನ್ನ ನೀವು ಮೊದಲಿಗೆ ವಿರೋಧ ಮಾಡಬೇಕು ಅನ್ನುವಂಥದ್ದು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ವಾದ.
ನಡೆದಿರುವಂತಹ ಘಟನೆಯನ್ನು ನೋಡಿದಂತಹ ಜನಗಳು ಇವತ್ತು ಒಬ್ಬೊಬ್ಬರಾಗಿ ಹೊರಗಡೆ ಬಂದು ಹೇಳ್ತಾ ಇದ್ದಾರೆ, soujanya ಳ ಅಂತದ್ದೇ ಒಂದು ಮಗುವನ್ನು ರೇಪ್ ಮಾಡಿ ಅವಳ ಮರ್ಮಾಂಗದಲ್ಲೇ ಚಾಕನ್ನು ಚುಚ್ಚಿ ಅವಳ ಬಟ್ಟೆಯನ್ನೇ ಮರ್ಮಾಂಗದ ಒಳಗೆ ತುರುಕಿದಂತಹ ಇವರೆಲ್ಲ ನಿಮ್ಮ ತಾಯಂದಿರಲ್ವಾ? ಇವರೆಲ್ಲ ನಿಮ್ಮ ತಂಗಿಯಂದಿರಲ್ವಾ? ಇವರೆಲ್ಲ ನಿಮ್ಮ ಅಕ್ಕಂದಿರಲ್ವಾ? ಯಾವುದೇ ಧರ್ಮದ ಒಂದು ಹೆಣ್ಣು ಮಗಳು ಅವಳು ತಾಯಿಯಾಗಿರ್ತಾಳೆ. ಅವಳು ಬೇರೆ ಯಾವುದೇ ಅತ್ಯಾಚಾರಿಗಳ ಪರ, soujanya ಪರ ಹೋರಾಟಗಾರರ ವಿರುದ್ಧ ಏನಾದರೂ ಮಾತುಗಳು ಬಂದ್ರೆ ಅದು ಮುಂದಿನ ಹೊತ್ತಿಗೆ ಅದು ರಾಮೋತ್ಸವ ಆಗಿ ಉಳಿಯುವುದಿಲ್ಲ. ಆ ಧರ್ಮಸ್ಥಳ ಇವತ್ತು ಅನ್ಯರ ಪಾಲಾಗಿದೆ ಅನ್ನುವಂಥದ್ದು ನಿಮ್ಗೂ ಕೂಡ ಗೊತ್ತಿರಲಿ. ಇವತ್ತು ವೀರೇಂದ್ರ ಹೆಗ್ಗಡೆಯ ಹೆಸರಲ್ಲಿ ಆಗಿದೆ, ಅದನ್ನು ತೆಗೆಸಿ ಮಂಜುನಾಥ ದೇವರ ಹೆಸರಿಗೆ ನೀವು ಅದು ಸಂಕಲ್ಪ ಮಾಡಬೇಕು. ನೀವು ಆ ರಾಮನವಮಿಯ ಸಭೆಯಲ್ಲಿ ರಾಮ ಹುಟ್ಟಿದ್ದು ಎಲ್ಲಿ ಅಂತ ಹೇಳಿದ್ರೆ ಒಂದನೇ ಕ್ಲಾಸ್ ಆ ಮಗು ಹೇಳ್ತದೆ, ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ಇರುವುದಂತೆ.
ಹಿಂದೂಗಳಿಗೆ ರಾಮ ಜನ್ಮಭೂಮಿ ಅಂತಂದ್ರೆ ಜನ್ಮಭೂಮಿ ಹೌದು ಅಲ್ವೋ ಅದು ನಮಗೆ ಗೊತ್ತಿಲ್ಲ.
ಈ ಭಾರತ ದೇಶದಲ್ಲಿ ಎಂಬತ್ತೇಳು ಪರ್ಸೆಂಟ್ ಬಹುಸಂಖ್ಯಾತರಾಗಿ ಇರುವಂತ ಹಿಂದೂಗಳಿಗೆ ಮಾಡಿದ ಅಪಮಾನ ಅಲ್ವಾ? ಇಪ್ಪತ್ತನೇ ತಾರೀಕಿಗೆ ನಡೆಯುವಂತ ಯಕ್ಷಗಾನದ ಪರವಾಗಿ ನಾವು ಕೂಡ ಹತ್ತೊಂಬತ್ತು ತಾರೀಕಿಗೆ ಕುಂಜರ್ಪದಲ್ಲಿ ಸೇರುವವರಿದ್ದೆ. ಒಂದು ಪೂರ್ವಭಾವಿ ಸಭೆಗೆ ಬೆಳಿಗ್ಗೆ ಹತ್ತು ಗಂಟೆಯಿಂದಲೇ ನಮ್ಮ ಜೊತೆಯಲ್ಲಿ ಇರ್ಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮಹೇಶಣ್ಣ, ನೀವು ಇಷ್ಟು ವರ್ಷದಿಂದ ಮಾತಾಡೋರು ಇಂಥ ಅವಿವೇಕಿಗಳ ಹತ್ರ ಯಾತ್ರೆ ಯಾಕೆ ಮಾತಾಡ್ಬೇಕು ಅಂತ ಹೇಳಿ ಅಲ್ಲಿ ಬಂದು ಅಶಾಂತಿಯನ್ನು ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ ಹೊರಟ್ರೆ ನಾವು ಖಂಡಿತ ಕೈಕಟ್ಟಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ.